ಹೆಲೋ ಎವ್ರಿವನ್, 10ನೇ ಪ್ರಶ್ನೆಯನ್ನ ನೋಡೋಣ. ಸೈಕ್ಲೋಹೆಕ್ಸೇನ್ ಅಣು ರಚನೆಯಲ್ಲಿರುವ ಏಕಬಂಧಗಳ ಸಂಖ್ಯೆ. ಸೈಕ್ಲೋಹೆಕ್ಸೇನ್ ಅಂತ ಅಂದ್ರೆ ಈ ರೀತಿಯಾಗಿ ಇರುವಂತಹ ರಚನೆಯನ್ನ ಸೈಕ್ಲೋಹೆಕ್ಸೇನ್ ಅಂತ ಕರಿತೀವಿ. ಈಗ ಇಲ್ಲಿ 6 ಕಾರ್ಬನ್ ಪರಮಾಣುಗಳಿರತ್ತೆ ಅನ್ನೋದು ಗೊತ್ತಾಯ್ತು ನಮ್ಗೆ. ಈ ಕಾರ್ಬನ್ನ ವೇಲೆನ್ಸಿಯನ್ನ ನಾವು ಪೂರ್ತಿಗೊಳಿಸೋದಕ್ಕೆ ಎರಡೆರಡು ಹೈಡ್ರೋಜನ್ ಅನ್ನ ಪ್ರತಿಯೊಂದು ಕಾರ್ಬನ್ನಿಗೂ ಬಂಧವಾಗಿರೋದನ್ನ ನಾವು ಗಮನಿಸಬಹುದು. ಸೊ ಇದು ಒಂದು ಸೈಕ್ಲೋಹೆಕ್ಸೇನ್ನ ರಚನೆ ಆಗಿದೆ. ಈಗ ಇಲ್ಲಿ ಒಟ್ಟು ಎಷ್ಟು ಏಕಬಂಧಗಳ ಸಂಖ್ಯೆ ಇದೆ ಅನ್ನೋದನ್ನ ಅವರು ಕೇಳ್ತಾ ಇದ್ದಾರೆ. ನೀವು ಗಮನಿಸೋದಿದ್ರೆ ಕಾರ್ಬನ್ ಮತ್ತೆ ಕಾರ್ಬನ್ನ ನಡುವೆ ಏಕಬಂಧ ಇರೋದು ಕಾಣಿಸ್ತಾ ಇದೆ. ಸೊ ಒಟ್ಟು ಕಾರ್ಬನ್ ಕಾರ್ಬನ್ ಏಕಬಂಧ 6 ಇದೆ. 1, 2, 3, 4, 5, 6. ಹೌದಾ? ಅದೇ ರೀತಿಯಲ್ಲಿ ಕಾರ್ಬನ್ ಮತ್ತೆ ಹೈಡ್ರೋಜನ್ನ ನಡುವೆ ಏಕಬಂಧ ಇದೆ. ಕಾರ್ಬನ್ ಮತ್ತೆ ಹೈಡ್ರೋಜನ್ಗಳ ನಡುವೆನೂ ಸಹ ಏಕಬಂಧ ಇದೆ. ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಬೇಕು, ಯಾಕಂದ್ರೆ ಇದು ಪೂರ್ತಿಯಾಗಿ ಸೈಕ್ಲೋಹೆಕ್ಸೇನ್ನ ರಚನೆ ಆಗಿರೋದಕ್ಕೆ ಇದು ಸಹ ಲೆಕ್ಕಕ್ಕೆ ಬರುತ್ತೆ. 1, 2, 3, 4, 5, 6, 7, 8, 12 ಕಾರ್ಬನ್ ಮತ್ತೆ ಹೈಡ್ರೋಜನ್ ಏಕಬಂಧಗಳಿದೆ. 12. ಸೊ ಒಟ್ಟು ಏಕಬಂಧಗಳು ಎರಡನ್ನು ನಾವು ಸೇರಿಸಿ ಹೇಳಬೇಕು. ಒಟ್ಟು ಏಕಬಂಧಗಳು 18 ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟು ಏಕಬಂಧಗಳ ಸಂಖ್ಯೆ 18 ಆಗಿರುತ್ತೆ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಬಿ.